ಫ್ರೆಂಡ್ಸ್, ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ ನಿಯಮಿತ ಇವರ ವತಿಯಿಂದ ಈ ಒಂದು ಸಮುದಾಯಕ್ಕೆ ಏಳು ಯೋಜನೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ಬನ್ನಿ, ಯಾವ್ಯಾವ ಯೋಜನೆಗಳಿಗೆ ಅರ್ಜಿಯನ್ನು ಕಾಲ್ ಮಾಡಲಾಗಿದೆ, ಈ ಒಂದು ಯೋಜನೆಗಳಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತು ಈ ಯೋಜನೆಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಮೇಲ್ ಕಾಣ್ತಿದೆಯಲ್ಲ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಅರ್ಜಿ ಅಂತ, ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ನೋಟಿಫಿಕೇಶನ್ ಓಪನ್ ಆಗುತ್ತೆ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿದ್ದೀರಾ, ಇದು ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ ನಿಯಮಿತದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಾಲ ಸೌಲಭ್ಯಗಳಿಗೆ ಕಾಲ್ ಮಾಡಿರುವಂಥ ಆನ್ಲೈನ್ ಅರ್ಜಿಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್ ಇದು. ಇಲ್ಲಿ ಹೇಳ್ತಾ ಹೋಗ್ತಾನೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ರೆ, ಕ್ಯಾಟಗರಿ ತ್ರೀ ಎನಲ್ಲಿ ಬರ್ತಕ್ಕಂಥ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಗಳು ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಅದು ಯಾರ್ಯಾರು ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ, ನೀವು ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಯೋಜನೆಗಳು ಮತ್ತು ಸೌಲಭ್ಯಗಳು ನೀವು ಕೇಳಿದ್ದೆ ಆದರೆ ಏಳು ವಿವಿಧ ಸಾಲ ಸೌಲಭ್ಯಗಳಿಗೆ ಅರ್ಜಿ ಕಾಲ್ ಮಾಡಿದ್ದಾರೆ. ಮೊದಲನೇದು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅಂತೇಳಿ. ಇದು ಸ್ವಯಂ ಉದ್ಯೋಗವನ್ನು ಕೈಗೊಳ್ತಕ್ಕಂತಹ ಉದ್ಯೋಗಿಗಳು ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ವಾರ್ಷಿಕ ಆದಾಯ, ನೀವು ಗ್ರಾಮೀಣದವರಾಗಿದ್ದರೆ ತೊಂಬತ್ತೆಂಟು ಸಾವಿರ ಇರಬೇಕು, ನಗರ ಪ್ರದೇಶದಾಗ ಬರ್ತೀರಾ ಅಂತ ಹೇಳಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇರಬೇಕಾಗಿರುತ್ತೆ. ನೀವು ಇದನ್ನು ಸಲ್ಲಿಸೋದಕ್ಕೆ ನಿಮಗೆ ವಯೋಮಿತಿ ಕೇಳಿದ್ದೆ ಆದರೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷಗಳವರೆಗೆ ನೀವು ಇದನ್ನು ಸಲ್ಲಿಸ್ಬೋದಾಗಿರುತ್ತೆ ಸ್ನೇಹಿತರೆ. ಹಾಗೆ ಈ ಯೋಜನೆಯ ಒಟ್ಟು ಮೊತ್ತ ಎರಡು ಲಕ್ಷ ಆಗಿರುತ್ತೆ. ಅದರಲ್ಲಿ ಮೂವತ್ತು ಸಾವಿರ ಸಬ್ಸಿಡಿ ಸಿಗುತ್ತೆ. ಒಂದು ಲಕ್ಷದ ಎಪ್ಪತ್ತು ಸಾವಿರವನ್ನು ನಾಲ್ಕು ಪರ್ಸೆಂಟು ಬಡ್ಡಿಗೆ ನಿಮಗೆ ಇದು ನೀಡಲಾಗುತ್ತೆ ಅಂತ ಹೇಳ್ತಾರೆ ಬ್ಯಾಂಕ್ಗಳ ಮುಖಾಂತರ. ಹಾಗೆ ಎರಡನೇದು ಬಂದಿದ್ದೆ ಆದರೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಅಂತೇಳಿ. ಈ ಯೋಜನೆಯ ಪ್ರಮುಖ ಉದ್ದೇಶ ಕೊಳವೆ ಬಾವಿಯನ್ನು ಕೊರೆಸ್ಕೊಡುವಂಥದ್ದು. ಇದರ ಒಟ್ಟು ವೆಚ್ಚ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಇರುತ್ತೆ. ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರಗಳನ್ನು ನಿಮಗೆ ಸಬ್ಸಿಡಿಯಾಗಿ ಕೊಡಲಾಗುತ್ತೆ. ಎಪ್ಪತ್ತೈದು ಸಾವಿರವನ್ನು ನಿಮಗೆ ಸಾಲದ ರೂಪದಲ್ಲಿ ಕೊಡಲಾಗುತ್ತೆ. ಮೂರನೇ ಯೋಜನೆ ಬಂದು ಸ್ವಾವಲಂಬಿ ಸಾರಥಿ ಅಂತೇಳಿ. ಸೊ ಇದು ನಾಲ್ಕು ಚಕ್ರದ ವಾಹನವನ್ನು ಖರೀದಿಗೆ ಕೊಡುವಂಥ ಸಾಲ ಆಗಿರುತ್ತೆ. ಸೊ ಇದನ್ನು ನಿಮಗೆ ಐವತ್ತು ಶೇಕಡ ಐವತ್ತರಷ್ಟು ಹಣವನ್ನು ಇವರು ಸಬ್ಸಿಡಿಯಾಗಿ ಕೊಡ್ತಾರೆ, ಅಂದರೆ ಮೂರು ಲಕ್ಷಗಳು ಮಾತ್ರ. ಇನ್ನು ಉಳಿದದ್ದು ಬ್ಯಾಂಕ್ನಿಂದ ಸಾಲವಾಗಿ ನೀವು ಪಡ್ಕೋಬೇಕಾಗಿರುತ್ತೆ. ನಾಲ್ಕನೇ ಯೋಜನೆ ಸ್ವಯಂ ಉದ್ಯೋಗ ಸಾಲ ಯೋಜನೆ ಅಂತೇಳಿ. ನೀವೇನಾದರೂ ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತೀರಾ ಅಂತೇಳಿದ್ದೆ ಆದರೆ ಇದು ವಾಣಿಜ್ಯ ಬ್ಯಾಂಕ್ಗಳ ಮುಖಾಂತರ ಪಡೆಯುವಂಥ ಸಾಲ ಇದಾಗಿರುತ್ತೆ. ಇದರಲ್ಲಿ ಇಪ್ಪತ್ತು ಪರ್ಸೆಂಟು ನಿಗಮದ ಸಬ್ಸಿಡಿ, ಅಂದರೆ ಒಂದು ಲಕ್ಷಗಳವರೆಗೆ ಮಾತ್ರ ಸಬ್ಸಿಡಿ ಕೊಡ್ತಾರೆ. ಇನ್ನು ಉಳಿದಿದ್ದು ನೀವು ಬ್ಯಾಂಕಿಂದ ಸಾಲವನ್ನಾಗಿ ತಗೋಬೇಕಾಗಿರುತ್ತೆ ಫ್ರೆಂಡ್ಸ್. ಐದನೇ ಯೋಜನೆ ಬಂದು ಶೈಕ್ಷಣಿಕ ಸಾಲ ಯೋಜನೆ ಅಂತೇಳಿ. ಇಲ್ಲಿ ವಿದ್ಯಾರ್ಥಿಗಳು ಸಿ ಇ ಟಿ ಅಥವಾ ನೀಟ್ ಮುಖಾಂತರ ಅವ್ರು ಏನಾದ್ರು ವೃತ್ತಿಪರ ಕೋರ್ಸ್ಗಳಂದರೆ ಇಂಜಿನಿಯರಿಂಗು, ಡೆಂಟಲ್ಲು, ಮೆಡಿಕಲ್ಲು ಈ ಥರದ್ದು ಯಾವ್ದಾದ್ರು ಮಾಡ್ತಾರೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಒಂದು ಲಕ್ಷಗಳಂತೆ ಗರಿಷ್ಠ ಐದು ಲಕ್ಷಗಳವರೆಗೆ ಆ ಕೋರ್ಸ್ ಮುಗಿಯೋವರೆಗೆ ಅವರಿಗೆ ಶೇಕಡ ಎರಡರ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಕ್ಕಂಥದ್ದು.
ಹಾಗೆ ನೀವೇನಾದರೂ ಕಳೆದ ವರ್ಷ ಇದನ್ನು ಮಾಡಿಸಿದ್ರೆ ರಿನ್ಯೂವಲ್ಗೂ ಕೂಡ ಈ ಸಲ ಕಾಲ್ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆಯನ್ನು ನೀವು ಆನ್ಲೈನಲ್ಲಿ ರಿನ್ಯೂ ಕೂಡ ಮಾಡ್ಕೋಬೋದಾಗಿರುತ್ತೆ ಫ್ರೆಂಡ್ಸ್. ಆರನೇ ಯೋಜನೆ ಬಂದು ವಿದೇಶ ವಿಶ್ವವಿದ್ಯಾನಿಲಯಗಳಲ್ಲಿ ಉನ್ನತ ವ್ಯಾಸಂಗ ಸಾಲ ಯೋಜನೆ ಅಂತೇಳಿ. ನೀವೇನಾದರೂ ವಿಶ್ವದ ಐನೂರು ಪ್ರಮುಖ ಯೂನಿವರ್ಸಿಟಿಗಳಲ್ಲಿ ನೀವು ಪಿ ಎಚ್ ಡಿಯನ್ನು ಅಥವಾ ಪೋಸ್ಟ್ ಡಾಕನ್ನು ಅಥವಾ ಮಾಸ್ಟರ್ ಡಿಗ್ರಿನ ಮಾಡ್ತೀರಾ ಅಂತ ಹೇಳಿದ್ರೆ ಗರಿಷ್ಠವಾಗಿ ಎರಡು ವರ್ಷಗಳವರೆಗೆ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಗಳನ್ನು ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಮಂಜೂರು ಮಾಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಮತ್ತೊಂದು ಪ್ರಮುಖ ಯೋಜನೆ ಅಂತ ಹೇಳಿದ್ರೆ ಸ್ವತಂತ್ರ ಮಹೋತ್ಸವದ ಅಮೃತ ಮುನ್ನಡೆ ಯೋಜನೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮ ಅಂತೇಳಿ. ಸೊ ಇಲ್ಲಿ ನಿರುದ್ಯೋಗವಂತ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡಿ ಪ್ರಮುಖವಾದಂತಹ ತರಬೇತಿ ಕೇಂದ್ರಗಳ ಮುಖಾಂತರ ನಿಮಗೆ ತರಬೇತಿಯನ್ನು ಕೊಟ್ಟು ಉದ್ಯೋಗವನ್ನು ಕೈಗೊಳ್ಳುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ನೀಡುವಂಥದ್ದು ಈ ಯೋಜನೆ ಆಗಿರುತ್ತೆ. ಹಾಗೆ ಈ ಯೋಜನೆಗಳ ಸೆಲೆಕ್ಷನ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎಯನ್ನು ಒಳಗೊಂಡಂತಹ ಒಂದು ಸಮಿತಿ ನಿಮ್ಮನ್ನು ಆಯ್ಕೆ ಮಾಡುತ್ತೆ. ಜೊತೆಗೆ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ಮತ್ತೆ ಹಾಕುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ನೀವು ಅರ್ಜಿಯನ್ನು ಬೆಂಗಳೂರನ್ನು ಕರ್ನಾಟಕವನ್ನು ಇಲ್ಲೇ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕಡೆಯ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಣ್ತಾ ಇರುವಂಥ ಲಿಂಕನ್ನು ಕ್ಲಿಕ್ ಮಾಡಿ. ಇನ್ನೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ದೆ ಆದರೆ ಫುಲ್ ಮಾಹಿತಿ ಸಿಗುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಕರ್ನಾಟಕ ಒಕ್ಕಲಿಗ ಸಮುದಾಯದ ಅಭಿವೃದ್ಧಿ ನಿಗಮದ ವತಿಯಿಂದ ಕಾಲ್ ಮಾಡಿರುವಂಥ ಯೋಜನೆಗಳಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. Thank you, bye bye.